ಅರಸೀಕೆರೆ ನಗರದ ಬಿಎಚ್ ರಸ್ತೆಯ ಎಪಿಎಂಸಿ ಗೇಟ್ನ ಬಳಿ ತಿರುವಿನಲ್ಲಿ ನಗರಸಭೆಯವರು ಸ್ವಚ್ಛತೆಗಾಗಿ ತೆಗೆದಂತ ಸ್ಲಾಬ್ಗಳನ್ನು ಮತ್ತೆ ಜೋಡಿಸಿದ ಕಾರಣ ರಾತ್ರಿ ಹೊತ್ತು ಲೋಡ್ ಮಾಡಿಕೊಂಡು ಬಂದಂತ ವಾಹನ ಸವಾರರಿಗೆ ಎಪಿಎಂಸಿ ಒಳಗಡೆ ಹೋಗುವ ತಿರುವಿನಲ್ಲಿ ರಸ್ತೆ ಕಾಣದೆ ಹಲವಾರು ವಾಹನಗಳು ತೆರೆದಂತ ಚರಂಡಿಗೆ ಉರುಳಿ ಅಪಘಾತಗಳಾಗುತ್ತಿದ್ದಾವೆ. ಇದಕ್ಕೆ ಸಂಬಂಧಪಟ್ಟವರು ಇತ್ತ ಕಡೆ ಗಮನಹರಿಸುವಂತೆ ಒತ್ತಾಯ.
ನಗರಸಭೆಯವ್ರು ಕೇಳಿದ್ರೆ ಎ ಪಿ ಎಮ್ ಸಿ ಸೇರುತ್ತೆ ಅಂತಾರಂತೆ. ಏಕೆಂದರೆ ಇದು ಅಲ್ಲಿಂದ ಗುಜರಾತ್, ರಾಜಸ್ಥಾನಿಂದ ಎಲ್ಲ ಇಲ್ಲಿ ಲೋಡ್ ಮಾಡ್ಕೊಂಬಂದು ಇಲ್ಲಿ ಬಂದು ಅವರು ಗಾಡಿ ಈ ಥರ ಪ್ರತಿ ವಾರಕ್ಕೆ ಒಂದು ಎರಡು ಈ ಥರ ಆಗ್ತಾನೆ ಇರುತ್ತೆ.
ಎರಡು ಮೂರು ನಾಲ್ಕು ಹಾಗೆ ಇರುತ್ತೆ.
ಇದ್ರ ಬಗ್ಗೆ ನಗರಸಭೆಯವ್ರಿಗೂ ಯಾವುದು ಪರಿಜ್ಞಾನ ಇಲ್ಲ, ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರಿಗೂ ಯಾವುದೂ ಇಲ್ಲ. ಯಾಕೆಂದರೆ ಪಾಪ ಅಲ್ಲಿಂದ ರಾಜಸ್ಥಾನ, ಗುಜರಾತಿಂದ ಲೋಡ್ ತಗೊಂಬಂದು ಇಲ್ಲಿ ಬಂದು ಕರೆಕ್ಟಾಗಿ ಈ ಥರ ಆಗುತ್ತೆ ಇಲ್ಲಿ. ಯಾಕೆಂದರೆ ಇಲ್ಲಿ ಹೋಗೋದಕ್ಕೆ ಲೆಫ್ಟಿಗೆ ಟರ್ನ್ ಆಗೋಕ್ಕೆ ಜಾಗನೇ ಇಲ್ಲ. ಇಲ್ಲಿದ್ದಂಥ ಸ್ಲ್ಯಾಬ್ಸ್ ಏನಿದೆ, ಸ್ಲ್ಯಾಬ್ಸ್ನು ಸಹ ಪೂರ್ತಿ ಹಾಳಾಗೋಗಿದ್ದಾವೆ. ಅಟ್ಲೀಸ್ಟ್ ಸ್ಲ್ಯಾಬ್ಸ್ ಹಾಕಿದರೆ ಗಾಡಿಗಳು ಒಳಗಡೆ ಹೋಗೋದಕ್ಕೆ ಈಸಿ ಆಗುತ್ತೆ.
ಜಾಗಾನೇ ಕಮ್ಮಿ ಇದು.